ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪೂಜೆ ಮಾಡುವಾಗ ಈ 6 ತಪ್ಪುಗಳನ್ನು ಮಾಡಿದರೆ ಬೀದಿಗೆ ಬರೋದು ಗ್ಯಾರಂಟಿ. ದೇವರಿಗೆ ಏನನ್ನೂ ಅರ್ಪಿಸಬಾರದು. ಪೂಜೆಯ ಸಮಯದಲ್ಲಿ ಭಗವಾನ್ ವಿಷ್ಣುವಿಗೆ ಅನ್ನ, ಗಣೇಶನಿಗೆ ತುಳಸಿ, ದುರ್ಗಾ ಮಾತೆಗೆ ದುರ್ವಾ ಮತ್ತು ಸೂರ್ಯದೇವರಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಬಾರದು ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿಡಿ. ದೀಪವನ್ನು ನಂದಿಸಬಾರದು. ಪೂಜೆ ಮಾಡುವಾಗ ದೇವತೆಗಳಿಗೆ ಹಚ್ಚಿದ ದೀಪವನ್ನು ಎಂದಿಗೂ ನಂದಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ. ದೇವರಿಗೆ ಹಚ್ಚಿದ ದೀಪ ಯಾವಾಗಲೂ ಅದಾಗಿಯೇ ಆರಿ ಹೋಗಬೇಕು. ನಾವೇ ಸ್ವತಃ ದೀಪವನ್ನು ಆರಿಸುವ ಕೆಲಸ ಮಾಡಬಾರದು. ಇಂತಹ ವಸ್ತುಗಳನ್ನು ದೇವರಿಗೆ ಅರ್ಪಿಸಬೇಡಿ. ಭಗವಂತನು ತನ್ನ ಕೈಯಲ್ಲಿ ಹಿಡಿದ ಹೂವನ್ನು ಮತ್ತೆ ದೇವರಿಗೆ ಅರ್ಪಿಸುವುದು, ತಾಮ್ರದ ಪಾತ್ರೆಯಲ್ಲಿ ಇಟ್ಟಿರುವ ಶ್ರೀಗಂಧ ಮತ್ತು ಪ್ಲಾಸ್ಟಿಕ್ ಪಾತ್ರೆಗಳಿಂದ ಗಂಗಾಜಲವನ್ನು ಎಂದಿಗೂ ಅರ್ಪಿಸಬಾರದು. ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆಯಲ್ಲಿ ಮಾತ್ರ ನೀರನ್ನು ಅರ್ಪಿಸಿ. ಹೆಂಡತಿಯನ್ನು ಬಲಭಾಗದಲ್ಲಿ ಕೂರಿಸಿ. ಮನೆಯಲ್ಲಿ ಪೂಜೆ, ಹವನ ಇತ್ಯಾದಿಗಳನ್ನು ಆಯೋಜಿಸಿದಾಗ ಹೆಂಡತಿ ಬಲಭಾಗದಲ್ಲಿ ಕುಳಿತುಕೊಳ್ಳಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಅಭಿಷೇಕ ಮಾಡುವಾಗ ಮತ್ತು ಬ್ರಾಹ್ಮಣರ ಪಾದಗಳನ್ನು ತೊಳೆಯುವಾಗ ಮತ್ತು ಸಿಂಧೂರವನ್ನು ದಾನ ಮಾಡುವಾಗ ಹೆಂಡತಿಯ ಎಡಭಾಗದಲ್ಲಿ ಇರಬೇಕು. ಸಮೃದ್ಧಿಗಾಗಿ ಇಂತಹ ದೀಪವನ್ನು ಬೆಳಗಿಸಿ. ಒಂದು ದೀಪವನ್ನು ಮತ್ತೊಂದು ದೀಪದಿಂದ ಎಂದಿಗೂ ಬೆಳಗಿಸಬಾರದು ಎಂಬುದರ ಕುರಿತು ಪೂಜೆಯಲ್ಲಿ ವಿಶೇಷ ಕಾಳಜಿ ವಹಿಸಬೇಕು. ಶಾಸ್ತ್ರಗಳ ಪ್ರಕಾರ ಹೀಗೆ ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಬಡವನಾಗುತ್ತಾನೆ. ಯಾರೊಬ್ಬರ ಉಂಗುರವನ್ನು ಧರಿಸಬೇಡಿ. ಯಾವುದೇ ರೀತಿಯ ಶುಭ ಕಾರ್ಯಗಳಲ್ಲಿ ಇನ್ನೊಬ್ಬರ ಉಂಗುರವನ್ನು ಎಂದಿಗೂ ಧರಿಸಬಾರದು ಎಂದು ವಿಶೇಷ ಕಾಳಜಿ ವಹಿಸಿ. ನಿಮ್ಮ ಬಳಿ ಚಿನ್ನದ ಉಂಗುರವಿಲ್ಲದಿದ್ದರೆ ಕುಶದ ಉಂಗುರವನ್ನು ಮಾಡಿ ಧರಿಸಬಹುದು. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಧನ್ಯವಾದಗಳು.